ಎಲ್ಲರಿಗೂ ಜೈ ಭೀಮ್. ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರೋ Hanumantha kote. ಇಂದು ಬೆಂಗಳೂರಿಗೆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತೇನೆ. ಆಗಮಿಸಿದ್ದಾಗ ಕರ್ನಾಟಕದಲ್ಲಿ ಚಲನಚಿತ್ರದಲ್ಲಿ ಅತ್ಯುನ್ನತ ಹೆಸರು ಮಾಡಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜಕುಮಾರ್ ಇವರ ಪುತ್ಥಳಿ ಮುಂದುಗಡೆ ನಿಂತುಕೊಂಡು ಒಂದು ಅದ್ಭುತವಾದಂಥ ಫೋಟೋವನ್ನು ಎಳೆದು ಇವತ್ತು ಕರ್ನಾಟಕದಲ್ಲಿ ಎಲ್ಲರ ಹೃದಯದಲ್ಲಿ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಡಾಕ್ಟರ್ ಪುನೀತ್ ರಾಜಕುಮಾರ್ ಇವರು. ಇವರು ಬಾಲ್ಯನಿದ್ದಾಗ ಹಲವಾರು ಸಿನಿಮಾದಲ್ಲಿ ತಮ್ಮ ಪ್ರಾಮಾಣಿಕ ಸಿನಿಮಾನಾಗಿ ನಟನಾಗಿ ಮಾಡಿರ್ತಕ್ಕಂಥ ವ್ಯಕ್ತಿ. ಹಾಗೆ ಸಮಾಜದಲ್ಲಿ ಎಷ್ಟೋ ಸಹಾಯ ಸಹಕಾರ ಮಾಡಿ ಇವತ್ತು ನಮ್ಮ ಕಣ್ಣಿಗೆ ಕಾಣದೆ ಮರೆಯಾಗಿ ಹೋಗಿದ್ದಾರೆ. ಅಂಥ ಪುನೀತ್ ರಾಜಕುಮಾರ್ ಇವರ ಪುತ್ಥಳಿ ಮುಂದುಗಡೆ ನಿಂತುಕೊಂಡು ನಾನು ಒಂದು ಸೆಲ್ಫಿ ಫೋಟೋವನ್ನು ತಗೊಂಡು ಭಾಳ ಸಂತೋಷದಿಂದ ಈ ಫೋಟೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತಮ್ಮೆಲ್ಲರ ಪ್ರೀತಿ ವಾತ್ಸಲ್ಯದಿಂದ ನನ್ನನ್ನು ಆಶೀರ್ವದಿಸ್ರಿ. ನಾನು ಸಹ ಅನೇಕ ಸಾಮಾಜಿಕ ಸೇವೆ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ಇರಲಿ ಸ್ನೇಹಿತರೆ. ಇನ್ನು ಹಲವಾರು ಸಾಮಾಜಿಕ ಸೇವೆ ಮಾಡಿ ತಮ್ಮೆಲ್ಲರ ಹತ್ರ ನಾನು ಒಳ್ಳೆಯ ಮನಸ್ಸನ್ನು ಸಂಪಾದಿಸ್ತೇನೆ. ಜೈ ಭೀಮ್.